ಅದು ಈಸ್ಕೊಳ್ಳಿ ಎಲ್ಲಡ್ಕೆನ, ಎಲ್ಲಡ್ಕೆ ಈಸ್ಕೊಳ್ಳಿ.
ಕೊಡು.
ಬನ್ನಿ ಈ ಕಡೆ.
ಹ್ಞೂ ಬರ್ಬೇಕಾ?
ಒಳ್ಳೇದು ಮಾಡಮ್ಮ, ಯಾರು ಕೆಟ್ಟದ್ದು ಮಾಡೋರು ನೋಡು, ನೋಡಿ ಅದನ್ನ ತಿಳ್ಕೊ.
ಇರಿ ಇರಿ ಒಂದು ನಿಮಿಷ. ಆ ಜಡೆ ಬಿಡಿ, ಬಟ್ಟೆ ಬಿಡಿ ಕಟ್ಟಿರೋದ.
ಜಡೆ ಅಂತ ಬಿಡು ಬಿಡಮ್ಮ. ಹಾಂ, ಬಿದ್ದೋಯ್ತು ಬಿದ್ದೋಯ್ತು ಬಿಡು. ಜಡೆ
ಆ ಬಟ್ಟೆ ಎತ್ಕೊಳ್ಳಿ ಆ ಕಡೆ, ಬಟ್ಟೆ ಎತ್ಕೊಳ್ಳಿ. ಅದು ಬಿಡಿ, ಕೂದಲು ಬಿ ಇದು ಬಿಡಿ, ಪಿನ್ನ ತೆಗೀರಿ, ಬ ಕೂದಲು ಬಿಡಿ ಜಡೆ.
ಇಲ್ಲ, ಜಡೆ ಬಂದೈತಿ, ಜಡೆ ಕೆಲ್ಸಕ್ಕಾಗಲ್ಲ.
ಅದನ್ನೇ ಬಿಡಿ ಅಂತ ಹೇಳಿದ್ದು, ಕೂದಲು ಜಡೆ ಬಂದಿರೋದನ್ನೇ.
ಇಲ್ಲ, ಜಡೆ ಬಂದೈತಿ ಅಷ್ಟೇ ಅಷ್ಟೇ, ಹಂಗೆ ಕೊಡ್ತೀನಿ ಬಿಡೋ ಅಷ್ಟಿಲ್ಲ.
ಅಷ್ಟೇನಾ?
ಏನಮ್ಮ? ಹ್ಞೂ, ಕೈ ಮುಕ್ಕಪ್ಪ, ಕೈ ಮುಕ್ಕಪ್ಪ. ಹ್ಞೂ, ಹಂಗೆ.
ಇರಿ, ಏನಾಗಲ್ಲ ಇರಿ.
ಜಡೆ ಇದು ಮಾಡ್ತಾ ಇರ್ರಿ, ಏನೋ ಕೆಟ್ಟದಿದ್ರೆ ತೆಗೀತೆ.
ಇಲ್ಲ, ಅದು ಬರ್ಸ್ ದೇವ್ರು ಬರ್ಸ್ತಾ ಇರೋದು.
ಹ್ಞೂ, ಬರೆಸ್ತೇವೆ. ನೀ ಅಮ್ಮ ಬರೋಕೆ ಇದು ಮಾಡಿರಿ, ಬರಲಿ.
ಅದು ಬರೋ ಸತ್ಯ ಇದ್ದರೆ ಬರ್ತದೆ.
ಹಾಂ, ಅಣ್ಣಮ್ಮ ತಾನೇ ಬರೋದು, ಬರಲಿ ಹಾಗೆ ಅವರು.
ಏನಮ್ಮ? ಏನಮ್ಮ? ಹ್ಞೂ, ಕೈ ಮುಕ್ಕಪ್ಪ ಬಸಪ್ಪನ. ಹ್ಞೂ
ಯಾವ ದೇವರು?
ಹ್ಞೂ ಹ್ಞೂ ಸ್ವಲ್ಪ ಕೈ
ಅಣ್ಣ.
ಅಣ್ಣಮ್ಮ ಇವಾಗ ಜಡೆ ತೆಗೆದಲ್ಲ ಮನೆ.
ಮುಕ್ಕಪ್ಪ. ಹ್ಞೂ, ಹಂಗೆ.
ಕೇಳಿಮ್ಮ, ಯಾರಾದ್ರು ಕೇಳಿ, ನೀವೇ ಕೇಳಿ.
ಹ್ಞೂ, ಮಾತಾಡಮ್ಮ.
ಅಣ್ಣನ ಕರೀ.
ನೀವು ಕೇಳಿ ಅಕ್ಕ, ಮಾತಾಡಿ. ಅರ್ಶಿನ ಕುಂಕುಮ ಇಕ್ಕೊಟ್ಟು, ಅರ್ಶಿನ ಕುಂಕುಮ ಇಕ್ಕಿ ಅಲ್ಲಿ ಎತ್ಕೊಬನ್ನಿ ಅಲ್ಲ.
ಏನಮ್ಮ ಮಾತಾಡಮ್ಮ ಏನಂತ?
ಅಣ್ಣ, ಅರ್ಶಿನ ಕುಂಕುಮ ಕೊಡೋಣ. ಬೇಗ ಬ ಮಾತಾಡೋರಿ, ಬನ್ನಿ. ಅರ್ಶಿನ ಕುಂಕುಮ ಇಕ್ಕಿ ಕೇಳಿ, ಅರ್ಶಿನ ಕುಂಕುಮ ಇಕ್ಕಿ ಹೂವು ಮುಡ್ಸ್ಬಿಟ್ಟು ಕೇ ಹೂವು ಮುಡ್ಸಿ.
ಫಸ್ಟ್ ಅಮ್ಮಂಗೆ ಇಡ್ಬೇಕಾ? ಹ್ಞೂ
ಅಲ್ಲ, ಅಮ್ಮಂಗೆ ಇಕ್ಕಿ.
ಕಡೆ ತಿರ್ಗೋಳೆ, ಎಲ್ಲವಳ ದಾರಿ ಸಿಕ್ಕಿಲ್ಲ.
ಹ್ಞೂ ಹ್ಞೂ
ಯಾವ ದೇವರು ಬೇಡ ಅಂತ
ಹ್ಞೂ
ಕೈ ಬಿಟ್ಬಿಟ್ಟು ಕೂತವಳೆ. ನನಗೂ ಕೂಡ ಅವಳ ಮನೇಲಿ ಅಭಿಷೇಕ ಮಾಡ್ತಾ ಇಲ್ಲ, ಬೇಡ ಅಂತ ಮುಚ್ಕೊಂಡು ಕೂತವಳೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಈ ಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದೀನಿ.
ಹ್ಞೂ
ಅಲ್ಲಿಂದ ಅವಳು ದಾರಿ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಮುಂದೆ ನಾಲ್ಕು ಜನಕ್ಕೆ ಹೊಟ್ಟೆ ಕುತ್ಕೊಂಡು ಅವಳು ಒಳ್ಳೇದಾಗಕ್ಕೆ ದಾರಿ ಮಾಡಿಕೊಡ್ಬೇಕು. ಅದರಂತೆ ಕೂರಿಸಿದ್ರೆ ನಾನು ಅವಳ ಜೊತೆ ಇದ್ದು ದಾರಿ ಮಾಡಿಕೊಡ್ತೀನಿ.
ಹ್ಞೂ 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 ಹಾಂ, ಗಟ್ಟಿ ಆಗ್ಬೇಕು.
ಹೇಳೋ ಮಾತು ಸತ್ಯನೇ ನುಡಿಯೋದು. ಆದರೆ ಈಗ ಟೈಮ್ ಸರಿ ಇಲ್ದಿರೋದ್ರಿಂದ ಜನ ಅವಳನ್ನ ನಂಬ್ತಾ ಇಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಮುಂದೆ ಮುಂದೆ ದಾರಿ ಮಾಡಿಕೊಡ್ತೀನಿ. ಅದರಂತೆ ಅವಳಿಗೇನು ಬೇಕೋ ಅದನ್ನು ಇಲ್ಲಿಂದನೇ ದಾರಿ ತೋರಿಸ್ಕೊಡ್ಬೇಕು ಅವಳಿಗೆ.
ಹ್ಞೂ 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 ಆಯ್ತಮ್ಮ.